ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ಈ ಬಾರಿಯ ಸೀಸನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಹಾಗೆಯೇ ಕರ್ನಾಟಕ ಬುಲ್ಡೋಜರ್ ಸ್ಕ್ವಾಡ್ ಈ ಸೀಸನ್ಗಾಗಿ ಹೇಗಿದೆ ಅಂತ ಎಲ್ಲ ಬಿಟ್ಟಿದ್ದಾರೆ. ಸೊ ಅದನ್ನು ಈ ವಿಡಿಯೋದಲ್ಲಿ ನೋಡೋಣ, ಯಾರ್ಯಾರಿದ್ದಾರೆ ತಂಡದಲ್ಲಿ, ಹಾಗೆಯೇ ಯಾವಾಗ ಸ್ಟಾರ್ಟ್ ಆಗುತ್ತೆ ಸಿ ಸಿ ಎಲ್ ಅಂತ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಈ ಬಾರಿಯ ಸೆಲೆಬ್ರಿಟಿ ಕ್ರಿಕೆಟ್ ಲೀಗು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ನೋಡೋದಾದರೆ ಫೆಬ್ರವರಿ ಎಂಟರಿಂದ ಸ್ಟಾರ್ಟ್ ಆಗಲಿದೆ. ಫೆಬ್ರವರಿ ಎಂಟರಿಂದ ಸೆಲೆಬ್ರಿಟಿ ಕ್ರಿಕೆಟ್ ಲೀಗು ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದನ್ನು ಹಾಟ್ಸ್ಟಾರಲ್ಲಿ ನೋಡ್ಬೋದು ಅಂತ ಅನಿಸುತ್ತೆ. ಇನ್ನು ಈ ಬಾರಿಯ ಸಿ ಸಿ ಎಲ್ಗಾಗಿ ಕರ್ನಾಟಕ ಬುಲ್ಡೋಜರ್ ಸ್ಕ್ವಾಡ್ ಹೇಗಿದೆ ಅಂತ ನೋಡೋದಾದರೆ ಕಿಚ್ಚ ಸುದೀಪ್ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಅದಾದ ಬಳಿಕ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿದ್ದಾರೆ, ಕಾರ್ತಿಕ್ ಜಯರಾಮ್ ಅವರಿದ್ದಾರೆ, ಡಾರ್ಲಿಂಗ್ ಕೃಷ್ಣ ಅವರಿದ್ದಾರೆ, ಸುನಿಲ್ ರಾವ್ ಅವರಿದ್ದಾರೆ, ರಾಜೀವ್ ಹನು ಅವರಿದ್ದಾರೆ, ಚಂದನ್ ಕುಮಾರ್ ಇದ್ದಾರೆ, ಪ್ರತಾಪ್ ನಾರಾಯಣ್ ಇದ್ದಾರೆ, ನಿರೂಪ್ ಭಂಡಾರಿ ಹಾಗೆಯೇ ಅನೂಪ್ ಭಂಡಾರಿ ಇದ್ದಾರೆ, ಕರಣ್ ಆರ್ಯನ್ ಇದ್ದಾರೆ, ಮಂಜುನಾಥ್ ಗೌಡ ಇದ್ದಾರೆ, ಸಾಗರ್ ಗೌಡ ಇದ್ದಾರೆ, ಅಲಕ್ ನಂದ ಇದ್ದಾರೆ, ಸಿದ್ದು ಮೂಲಿಮನೆ ಇದ್ದಾರೆ. ಸೊ ಇದು ಅಫಿಷಿಯಲ್ ಸ್ಕ್ವಾಡು ಈ ಬಾರಿಯ ಸಿ ಸಿ ಎಲ್ ಪಂದ್ಯಾವಳಿಗೆ ಕರ್ನಾಟಕ ಬುಲ್ಡೋಜರ್ ಸ್ಕ್ವಾಡು. ಇನ್ನು ಸಪೋರ್ಟ್ ಸ್ಟಾಫ್ನಲ್ಲಿ ರಿತೇಶ್ ಭಟ್ಕಳ ರಿತೇಶ್ ಭಟ್ಕಳ್ ಅವರು ಹೆಡ್ ಕೋಚ್ ಆಗಿದ್ದಾರೆ, ಅಯ್ಯಪ್ಪ ಅವರು ಅಸಿಸ್ಟೆಂಟ್ ಕೋಚ್, ಹಾಗೆಯೇ ರಂಜನ್ ಅವರು ಕೂಡ ಅಸಿಸ್ಟೆಂಟ್ ಕೋಚ್, ಅಜಯ್ ಅವರು ಫಿಸಿಯೋ, ಹಾಗೆಯೇ ಮಯೂಖಾ ದೇವಾಂಗಿ ಅವರು ಇದ್ದಾರೆ, ಹಾಗೆಯೇ ಹೇಮಂತ್ ಅವರು ಮ್ಯಾನೇಜರ್ ಆಗಿದ್ದಾರೆ. ಸೊ ಇದು ಸ್ಕ್ವಾಡು ಕರ್ನಾಟಕ ಬುಲ್ಡೋಜರ್ಸ್ದು. ಇನ್ನು ಮ್ಯಾಚಸ್ನ ಬಗ್ಗೆ ಹೇಳೋದಾದರೆ ಮೊದಲ ಪಂದ್ಯ ಕರ್ನಾಟಕ ಬುಲ್ಡೋಜರ್ಸ್ ಎಂಟು ಫೆಬ್ರವರಿ ಅಂದು ಆಡ್ತಾರೆ. ಅದು ತೆಲುಗು ವಾರಿಯರ್ಸ್ ವಿರುದ್ಧ ಒಂದೊಳ್ಳೆ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಈ ಮ್ಯಾಚು ಆರು ಮೂವತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ಮ್ಯಾಚ್ ಒಂದೊಳ್ಳೆ ಮ್ಯಾಚ್ ನೋಡೋದಕ್ಕೆ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಕರ್ನಾಟಕ ಬುಲ್ಡೋಜರ್ಸ್ ಮತ್ತು ತೆಲುಗು ವಾರಿಯರ್ಸ್ ಪಂದ್ಯ ಸ್ಟಾರ್ಟ್ ಆಗುತ್ತೆ. ಆರು ಮೂವತ್ತರಿಂದ ಹತ್ತು ಮೂವತ್ತರ ತನಕ ಇರುತ್ತೆ ಈ ಮ್ಯಾಚು. ಇದು ಎಂಟು ಫೆಬ್ರವರಿಯಂದು ಬೆಂಗಳೂರಿನಲ್ಲೇ ನಡೆಯುತ್ತೆ. ಸೊ ಸಪೋರ್ಟರ್ಸ್ ಅಂತೂ ತುಂಬಾ ಇರ್ತಾರೆ ಖಂಡಿತವಾಗ್ಲೂ ಬೆಂಗಳೂರಿನಲ್ಲೇ ನಡೆಯೋದ್ರಿಂದ. ಸೊ ಇದು ಈ ಬಾರಿಯ C C L squad Karnataka Bulldozers ಅವ್ರದ್ದು. ಹಾಗೆಯೇ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತಲೂ ಕೂಡ ಇದೆ. ಸೊ ಮುಂದಿನ ಪಂದ್ಯಾವಳಿಗಳು ಯಾವಾಗ ಇದೆ ಅಂತ ಹೇಳೋದಾದರೆ ಚೆನ್ನೈ ರೈನೋಸ್ ವಿರುದ್ಧ ಹದಿನಾಲ್ಕು ಫೆಬ್ರವರಿಯಂದು ಮ್ಯಾಚ್ ಇದೆ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ. ಅದಾದ ಬಳಿಕ ಮುಂಬೈ ಹೀರೋಸ್ ವಿರುದ್ಧ ಹದಿನೈದು ಫೆಬ್ರವರಿಯಂದು ಮ್ಯಾಚ್ ಇದೆ. ಸೊ ಅದಾದ ಬಳಿಕ ಪಂಜಾಬ್ ವಿರುದ್ಧ ಇಪ್ಪತ್ತೆರಡು ಫೆಬ್ರವರಿಯಂದು ಮ್ಯಾಚ್ ಇರುತ್ತೆ. ಸೊ ಅದಾದ ಬಳಿಕ ಸೆಮಿಫೈನಲ್ ಫೈನಲ್ ಇರುತ್ತೆ. ಈ ಬಾರಿ ಬೆಂಗಳೂರು, ಡೆಲ್ಲಿ, ಹೈದರಾಬಾದ್, ಕಟಕ್ ಹಾಗೆಯೇ ಸೂರತ್ನಲ್ಲಿ ಮ್ಯಾಚಸ್ಗಳು ನಡೆಯುತ್ತೆ. ಸೊ ಇದು ಶೆಡ್ಯೂಲು ಸಿ ಸಿ ಎಲ್ ಪಂದ್ಯಾವಳಿದು. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಸೊ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಇನ್ ಕನ್ನಡ. ಹಾಗೆಯೇ ಕರ್ನಾಟಕ ಬುಲ್ಡೋಜರ್ ಸ್ಕ್ವಾಡ್ ಈ ಬಾರಿ ಹೇಗಿದೆ ಅಂತ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.